ಅಕ್ಕ, ಅಗ್ಲಗ್ಲ ಬರೀ ಸಿಟಿ ಸಿಟಿ ಅಂತೀಯಲ್ಲ, ಸಿಟಿ ಜೀವನ ಚಂದನ ಹಳ್ಳಿ ಜೀವನ ಚಂದನ?
ಸಿಟಿ ಜೀವನ ಕಣೆ, ಸಿಟಿ ಜೀವನನೇ ಚಂದ.
ತಪ್ಪು ತಪ್ಪಕ್ಕ, ಹಳ್ಳಿ ಜೀವನನೇ ಚಂದ.
ಇಲ್ಲ ಕಣೆ, ಸಿಟಿ ಜೀವನನೇ ಚಂದ.
ಹಳ್ಳಿ ಜೀವನನೇ ಚಂದ ಅಕ್ಕ.
ಸಿಟಿ ಕಣೆ.
ನಮ್ಮಿಬ್ಬರಿಗೆ ಯಾಕೆ ಜಗಳ? ನಾವು ಈಗಾಗಲೇ ಸತ್ತು ಮೇಲ್ ಬಂದಿದ್ದೀವಿ. ನಾವು ನಮ್ಮ ಸೊಸೆರು ನಮ್ಮ ಪಾರಂಪರಿಕ ಸಂಪ್ರದಾಯನ ಹೇಗ್ ಮುಂದುವರ್ಸ್ಕೊಂಡಾರೆ ಅಂತ ನಾವು ನೋಡೋಣ.
ಹ್ಞೂ, ಹಾಗೆ ಆಗಲಿ, ನೋಡೋಣ.
ಫಸ್ಟ್ ನೀನ್ ಸೊಸೆನೇ ನೋಡೋಣೇನಕ್ಕ, ಯಾಕಂದ್ರೆ ನೀ ಸಿಟಿ ಜೀವನ ಚಂದ ಅಂತ ಹೇಳ್ತಿಯಲ್ಲ, ಫಸ್ಟ್ ನೀನ್ ಸೊಸೆ ಏನ್ ಮಾಡ್ತಿದ್ದಾಳೆ ಅಂತ ನೋಡು.
ಹ್ಞೂ, ಹಾಗೆ ಆಗಲಿ, ಅವಳು ನೋಡ್ತೀನಿ ತಡಿ.
ಬೆಳಗ್ಗೆಯಿಂದ ಏನೂ ಕೆಲಸ ಆಗಿಲ್ಲ. ಮಕ್ಕಳುಂಟು ಕೆಲ ಸ್ಕೂಲಿಗೆ ಕಳ್ಸೋದು, ಇವ್ರಿಗೆ ಆಫೀಸಿಗೆ ಟಿಫನ್ ರೆಡಿ ಮಾಡೋದು. ಈಗ ನಾನು ಆಫೀಸಿಗೆ ಹೋಗಬೇಕು, ಹಬ್ಬ ಬೇರೆ, ಏನೇನೂ ಕೆಲಸ ಆಗ್ತಾ ಇಲ್ಲ. ರಜಾ ಕೊಡು ಅಂದರೆ ಅವರು ಕೂಡ ಇವತ್ತು ಆಫೀಸಲ್ಲಿ ಬಾಸ್ ಕೂಡ ರಜಾ ಕೊಡ್ತಾ ಇಲ್ಲ. ಏನು ಮಾಡೋದೋ ಏನೋ. ಹಬ್ಬ ಇವತ್ತು ಮಕ್ಕಳು ನೋಡಿದ್ರೆ, ಅಮ್ಮ ಹಬ್ಬ ಮಾಡಲ್ವೇನಮ್ಮ, ಎಲ್ಲರೂ ಮನೆಗೆ ಹಬ್ಬ ಮಾಡ್ತಾ ಇದ್ದಾರೆ ಅಂತಾರೆ. ಏನು ಬರೀ ಟೆನ್ಷನಲ್ಲೇ ಸಾಯಬೇಕು ಯಾವಾಗ ನೋಡಿದ್ರು.
ಗೊತ್ತಾಯ್ತೇನೆ ಅಕ್ಕ, ಸಿಟಿ ಜೀವನ ಎಷ್ಟು ಕಷ್ಟ ಐತೆ ಅಂತ. ಅವ್ರಿಗೆ ದುಡಿಮೆ ದುಡ್ಡು ಇದೆ, ಆದ್ರೆ ನೆಮ್ಮದಿ ಇಲ್ಲ, ಗೊತ್ತಾಯ್ತಾ?
ಆಯ್ತು ಆಯಿತು, ನೀನು ನನ್ನ ಸೊಸೆದೊಂದೇ ಹೇಳ್ಬೇಡ, ನಿಂದು ಸೊಸೆದು ನೋಡೋಣ ಫಸ್ಟು, ಆಮೇಲೆ ತೀರ್ಮಾನ ಕೊಡೋಂತೆ.
ಹ್ಮ್, ಹಂಗೆ ಆಗ್ಲಿ. ಈಗ ನಮ್ ಸೊಸೆ ಇರೋ ಕಡೆ ನಾವು ಹೋಗೋಣ ಬಾ.
ಆಯ್ತು ನಡಿ.
ನೋಡಿ ಅಕ್ಕ, ನಮ್ ಸೊಸೆ ಏನೋ ಆಲೋಚನೆ ಮಾಡ್ತಾ ಇದ್ದಾಳೆ.
ಏನೋ ಮಾಡ್ತಿದ್ದಾಳೆ ನೋಡೋಣ ತಡಿ. ಕಾ ಅವಳು ಏನು ಆಲೋಚನೆ ಮಾಡ್ತಿದ್ದಾಳೆ ಅಂತ ಈಗ ಗಮನಿಸು, ಗೊತ್ತಾಕತಿ. ಮಕ್ಕಳಿಗೆಲ್ಲ ಸ್ಕೂಲ್ ಕಳಿಸಿದೆ, ಅವರಿಗೂ ಬುತ್ತಿ ಕಟ್ಟಿ ಕಳಿಸಿದೆ. ಈಗ ಹಬ್ಬದ ತಯಾರಿ ಮಾಡಬೇಕು, ಹಟ್ಟಿ ಸಾರಿಸ್ಬೇಕು, ಮತ್ತು ಇದು ಮಾರ್ಕೆಟಿಗೆ ಹೋಗಿ ಹಬ್ಬದ ಸಾಮಾನುಗಳೆಲ್ಲ ತಂದು ನಾಳೆ ಹಬ್ಬ ಜೋರಾಗಿ ಮಾಡಬೇಕಪ್ಪ. ಮಕ್ಕಳು ತುಂಬ ಆಸೆ ಪಡ್ತಾವೆ.
ಗೊತ್ತಾಯ್ತೇನೆ ಅಕ್ಕ, ಹಳ್ಳಿ ಜೀವನ ಎಷ್ಟು ಚಂದ ಇದೆ ಅಂತ. ಅದೇ ನಿನ್ ತಂದೆ ನಿನ್ ಸೊಸೆ ನೋಡು, ಎಷ್ಟು ಟೆನ್ಷನ್, ಎಷ್ಟೇ ಸಣ್ಣ ಕೆಲಸ ಆದ್ರೂ ಟೆನ್ಷನ್ ಇದೆ ಅನ್ನೋ ರೀತಿ ಬದುಕಿದ್ರು. ಅದೇ ನನ್ ಸೊಸೆ ನೋಡು, ಅದೆಲ್ಲ ಕೆಲಸನೂ ದೊಡ್ಡದೇನಲ್ಲ, ಹಬ್ಬ ಸಡಗರೇ ದೊಡ್ಡದು ಅನ್ನೋ ಒಂದು ಮಾತನ್ನ ಇಲ್ಲಿ ಅವಳ ನಡತೆಯಲ್ಲಿ ತೋರಿಸಿದ್ಲು.
ಹಾಂ, ಹೌದು ಹೌದು, ನಿನ್ನ ಸೊಸೆನೇ ಮೇಲ್ಗಟ್ಟು ಮಾತಾಡಬೇಡ. ನನ್ನ ಸೊಸೆನೂ ಪಾಪ ಬೆಳಗಿಂದ ಅವಳು ಕೆಲ್ಸಕ್ಕೆ ಹೋಗಿ ಕಷ್ಟಪಟ್ಟು ಅಲ್ಲೂ ಮಾಡಿ ಇಲ್ಲೂ ಮಾಡಬೇಕಲ್ಲ, ಅದಕ್ಕೆ ಅಂತಾಳೆ. ಅದನ್ನೇ ನಿನ್ನ ಸೊಸೆನೇ ದೊಡ್ಡ ಅಲ್ಲಿಗೆ ಅವಳು ಕೆಲ್ಸಕ್ಕೆ ಹೋಗಿ ಬಂದು ಇಷ್ಟೆಲ್ಲ ಮಾಡ್ತಾ ಇದ್ದಾಳೆ ಅಂತ ದೊಡ್ಡದಾಗಿ ತೋರಿಸ್ಬೇಡ, ಸುಮ್ಮನಿರು.
ನನ್ ಸೊಸೆ ಮೇಲು ನಿನ್ ಸೊಸೆ ಕೀಳು ಅಂತ ನಾನು ಹೇಳ್ತಾ ಇಲ್ಲ ಯಾಕ. ನಮ್ ಯಾವ ಜಾಗ ಯಾವ್ದಾದ್ರೇನು, ನಾವು ಹಳೆ ಕಾಲದ ಪದ್ಧತಿನ ಬಿಡಬಾರ್ದು ಅಂತ ನಾನು ಈ ಮಾತಿನಲ್ಲಿ ಅರ್ಥ ಹೇಳ್ತಾ ಇರೋದು. ಹಳ್ಳಿಯಾಗಿದ್ರೇನು ಸಿಟಿಯಾಗಿದ್ರೇನು, ಆದ್ರೆ ನಮ್ಮ ಪಾರಂಪರಿಕ ಸಾಂಪ್ರದಾಯಿಕವನ್ನು ಮಕ್ಕಳು ಮೊಮ್ಮಕ್ಕಳು ಮುಂದುವರ್ಸ್ಕೊ ಬಂದ್ರೆ ಚಂದ ಅಂತ ನಾನು ಅರ್ಥ ಮಾಡಿ ಹೇಳ್ತಾ ಇರೋದು.